ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು Bharat Scientist Agri Science Private Limited company ವತಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವು ಇಲ್ಲಿ ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಗಬ್ಬೂರು ವಿಲೇಜಿಗೆ ಬಂದಿದ್ದೀವಿ. ಇವ್ರ ಹೆಸರು ಹನುಮಂತಪ್ಪ ದೊಡ್ಡಮನೆ ಅಂತ. ಅವರು ಕ್ಯಾಬೇಜ್ ಪ್ಲಾಟ್ಗೆ ನಾವು ರವಿವಾರ ಭೇಟಿ ಮಾಡಿದ್ವಿ. ಫೀಲ್ಡ್ ವಿಸಿಟಿಗೆ ಬಂದಾಗ DBM ಹುಳ ಕೀಡಿ ಭಾಳ ಇತ್ತು, ಅವರು ಕೀಡಿ ಬಾಧೆ ಭಾಳ ಇತ್ತು. ಅವರಿಗೆ ನಾವು ನಮ್ಮ ಕಂಪ್ನಿದು ಡೆಲ್ಫಿನ್ ರೆಕಮೆಂಡ್ ಮಾಡಿದ್ವಿ. ಒಂದು 3 ಟಾಕಿಗೆ ಅವರಿಗೆ ಡೆಮೋ ಕೊಟ್ಟಿದ್ವಿ. ಅದು ಇವತ್ತು ನಾವು 4ನೇ ದಿನ ಬಂದಿದ್ದೀವಿ. ರಿಸಲ್ಟ್ ಹೇಗೆ ಬಂತು ಅಂತ ಅವ್ರ ಕಡೆಯಿಂದ ಕೇಳೋಣ. ನಮಸ್ಕಾರ ಹನುಮಂತಪ್ಪ ಅವರೇ, ರಿಸಲ್ಟ್ ಯಾವ ರೀತಿ ಬಂತು ಪ್ರಾಬ್ಲಮ್?
ಹಾಂ, ನಮಸ್ಕಾರ ಸರ. ಇದು ಭಾರತ್ ಶೆಟ್ಟಿಸ್ ಕಂಪ್ನಿಯಿಂದ ಇವರು ಈ ಪ್ರಾಡಕ್ಟ್ ಚೆನ್ನಾಗಿದೆ, ಇದನ್ನು ಸ್ಪ್ರೇ ಮಾಡಿ ನೋಡ್ರಿ ಅಂತಂದು ನಮ್ಮ ಹೊಲದಲ್ಲಿ ಪ್ಲಾಟ್ನಲ್ಲಿ ಬಂದರು. ಇದು ಸ್ಪ್ರೇ ಮಾಡಿದ್ವಿ ಸಂಡೇ ದಿವಸ, ಅಂದ್ರೆ ರವಿವಾರ. ನಾವು ಇದನ್ನು ಸ್ಪ್ರೇ ಮಾಡಿ ಎಷ್ಟು 3 ಕ್ಯಾನಿಗೆ ಆಗಷ್ಟು ಸ್ಪ್ರೇ ಮಾಡಿದ್ವಿ. ಇದರಿಂದ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಮತ್ತು ನಾಲ್ಕನೇ ದಿವಸ ಚೆಕ್ ಮಾಡಿದಲ್ಲಿ ಎಲ್ಲ ಹುಳ ಸ್ಪಾಟ್ ಆಗಿದೆ. ಕೀಡೆ ಮತ್ತು ಹುಳಗಳು ಸತ್ತಿದೆ. ಚೆನ್ನಾಗಿ ರಿಸಲ್ಟ್ ಬಂದಿದೆ ನೋಡ್ರಿ ಇದು.
ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತೀರಾ ನಿಮ್ಮ ಊರ ರೈತರಿಗೆ, ಕ್ಯಾಬೇಜ್ ಕಾಲಿಫ್ಲವರ್ ಅವ್ರಿಗೆ?
ರೈತರಿಗೆ?
ಎಲ್ಲ ಇದು ಮಾಡ್ತೀವಿ ರೀ ಇದನ್ನ. ಮತ್ತೆ ರೈತರ ಕಡೆ ಕೇಳ್ಬೇಕು.
ಇಲ್ಲ.
ಸಾಕು.